ಲೋಕರಕ್ಷಕನಾದಂಥ ಯೇಸು ಕ್ರಿಸ್ತರ ನಾಮದಲ್ಲಿ ನಿಮ್ಮೆಲ್ಲರಿಗೂ ನಾನು ವಂದಿಸುವಳಾಗಿದ್ದೇನೆ. ಪ್ರಿಯ ಸಹೋದರ ಸಹೋದರಿಯರೇ, ಇವತ್ತು ನಾನು ತಗೊಂಡಿರುವಂಥ ಟಾಪಿಕ್ಕು ಯೇಸು ಕ್ರಿಸ್ತರು ಮತ ಸ್ಥಾಪಕನೋ ಹಿತಸ್ಥಾಪಕನೋ. ಯಾಕೆಂದರೆ ಟೋಟಲ್ ಕರ್ನಾಟಕ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ಕ್ರೈಸ್ತರ ಮೇಲೆ ಒಂದು ಅಪವಾದನ ಹೊರಿಸಿದ್ದಾರೆ. ಕ್ರೈಸ್ತರು ಮತಾಂತರ ಮಾಡ್ತಾ ಇದ್ದಾರೆ ಅನ್ನುವಂಥ ಅಪವಾದವನ್ನು ಹೊರಿಸಿದ್ದಾರೆ. ಅಷ್ಟಕ್ಕೂ ಪ್ರಿಯರೇ, ಮತ ಅಂದರೆ ಏನು? ಮತ ಹೇಗೆ ಬಂತು? ಮತ ಅಂದರೆ ಒಂದು ನಿಯಮ, ಒಂದು ಕಟ್ಟಡೆ, ಒಂದು ನಿಬಂಧನೆಗಳು ಪರಿಪಾಲನೆ ಮಾಡುವಂಥದ್ದು, ಹಬ್ಬ ಹರಿಗಳು ಮಾಡುವಂಥದ್ದು ಮತ ಅಂತ ಕರೀತಾರೆ. ಇದು ಯಾವುದನ್ನು ಮಾಡದನ್ನೇ ನಂಬಿಕೆ ಹಾಗೂ ವಿಶ್ವಾಸದಿಂದ ನಡೆಯುವಂಥದ್ದು ಯೇಸು ಕ್ರಿಸ್ತರ ಹಿಂಬಾಲಕರು. ಹಾಗಾಗಿ ಕ್ರೈಸ್ತರ ಮೇಲೆ ಒಂದು ಕಪ್ಪು ಚುಕ್ಕಿಯನ್ನು ಹಾಕಿದ್ದಾರೆ. ಎಲ್ಲರೂ ಪ್ರಾರ್ಥನೆ ಮಾಡುವಂಥ ಸಮಯದಲ್ಲಾಗಿರ್ಬೋದು, ಕರಪತ್ರಿಕೆಯನ್ನು ಹಂಚುವಂಥ ಸಮಯದಲ್ಲಾಗಿರ್ಬೋದು, ಪ್ರಾರ್ಥನಾ ಮಂದಿರಗಳಲ್ಲಿ ಹೋಗಿ ಹಲ್ಲೆ ಮಾಡುವಂಥದ್ದಾಗಿರ್ಬೋದು, ಇವರೆಲ್ಲರೂ ಮತಾಂತರ ಮಾಡ್ತಾ ಇದ್ದಾರೆ ಅನ್ನುವಂಥ ಪಟ್ಟವನ್ನು ಕಟ್ಟಿಟ್ಟಿದ್ದಾರೆ ಕ್ರೈಸ್ತರಿಗೆ. ಚರ್ಚ್ಗಳನ್ನು ಒಡೆದು ಹಾಕುವಂಥದ್ದು, ಕ್ರೈಸ್ತರ ಮೇಲೆ ಹಲ್ಲೆ ನಡೆಸುವಂಥದ್ದು ಇದು ಕಾಮನ್ ಆಗಿ ಹೋಗಿದೆ ಪ್ರಿಯರೇ. ಅಷ್ಟಕ್ಕೂ ಮತ ಅಂದರೆ ಏಸು ಕ್ರಿಸ್ತರಿಗೆ ಇದು ಹಿಡಿಸದಾದಂಥ ಪದ. ಫಸ್ಟ್ ಆಫ್ ಆಲ್ ಏಸು ಕ್ರಿಸ್ತರಿಗೆ ಹಿಡಿಸದಾದಂಥ ಪದ ಇದು. ಇದು ನಮಗೆ ಗೊತ್ತಿರ್ಬೇಕು ಪ್ರಿಯರೇ. ಯಾಕೆಂದರೆ ಮತಾಂತರ ಮಾಡ್ತಾ ಇದ್ದಾರೆ ಕ್ರೈಸ್ತರು, ಎಲ್ಲಿಯಾದ್ರೂ ಹೋದ್ರೂ ಕೂಡ ಮತಾಂತರ ಮಾಡ್ತಾ ಇದ್ದಾರೆ, ಮತಾಂತರ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕಪ್ಪು ಚುಕ್ಕಿ ಕೂಡ ಈಗಲೂ ಕೂಡ ನಮ್ಮ ಕ್ರೈಸ್ತರ ಮೇಲೆ ನಡೀತಾನೆ ಇದೆ. ಹಾಗಾಗಿ ಪ್ರಿಯರೇ, ನಮಗೆ ಮತ ಅಂದರೆ ಏನು ಅಂತ ಗೊತ್ತಿರಬೇಕು, ಜಾತಿ ಮತ್ತು ಕುಲ ಇದೆಲ್ಲ ಹೇಗೆ ಬಂತು ಅನ್ನೋದ್ರ ಬಗ್ಗೆ ನಾವು ಇವತ್ತು ತಿಳಿದುಕೊಳ್ಳೋಣ. ದೇವರ ದೃಷ್ಟಿಯಲ್ಲಿ ಒಂದು ಜಾತಿಯನ್ನು ಸೃಷ್ಟಿ ಮಾಡಿದ್ದಾರೆ. ಯಾವ ರೀತಿ ಅಂತ ನೋಡಿದರೆ, ದೇವರ ದೃಷ್ಟಿಯಲ್ಲಿ ಜಾತಿಗಳು ಒಂದು ಪುರುಷನ ಜಾತಿ, ಒಂದು ಸ್ತ್ರೀಯರ ಜಾತಿ, ಮೂರನೇದು ನಪುಂಸಕರ ಜಾತಿ. ಈ ಮೂರು ಜಾತಿಗಳಲ್ಲಿ ಒಬ್ಬರು ಉದ್ದ ಇದ್ದಾರೆ, ಒಬ್ಬರು ಗಿಡ್ಡ ಇದ್ದಾರೆ, ಒಬ್ಬರು ಬಿಳಿ ಇದ್ದಾರೆ, ಒಬ್ಬರು ಕಪ್ಪು ಇದ್ದಾರೆ, ಒಬ್ಬರು ಕೆಂಪು ಇದ್ದಾರೆ ಇದ್ದಾರೆ ಪ್ರಪಂಚದಲ್ಲಿ ನೋಡ್ತಾ ಇದ್ದೀವಿ ಪ್ರಿಯರೇ. ಇದು ದೇವರು ಸೃಷ್ಟಿ ಮಾಡಿರುವಂಥ ಜಾತಿಗಳು. ಹಾಗೂ ಮನುಷ್ಯರು ಕೆಲವರು ಬಿಳಿ ಕಪ್ಪು, ಇದು ದೇವರ ಸ್ಥಾಪನೆ ಮಾಡಿರುವಂಥದ್ದು. ಆದರೆ ಮನುಷ್ಯರು ಸ್ಥಾಪನೆ ಮಾಡಿಕೊಂಡಿರುವಂಥ ಜಾತಿಯೇ ಬೇರೆ. ಮನುಷ್ಯರು ಹೇಗೆ ಸ್ಥಾಪನೆ ಮಾಡಿಕೊಂಡಿದ್ದಾರೆ ಅಂದ್ರೆ ಜಾತಿ, ಈಗ ಒಬ್ಬ ಕುಂಬಾರ ಇದ್ದಾನೆ, ಉದಾಹರಣೆಗೆ ನಾನು ಹೇಳ್ತೀನಿ ಪ್ರಿಯರೇ, ಒಬ್ಬ ಕುಂಬಾರ ಕುಂಬಾರ ಏನು ಮಾಡ್ತಾ ಇದ್ದಾನೆ ಅಂತ ನೋಡಿದ್ರೆ ಅವನು ಮಡಿಕೆಯನ್ನು ತಯಾರು ಮಾಡ್ತಾನೆ. ಮಡಿಕೆಯನ್ನು ತಯಾರು ಮಾಡಿದಂಥ ಕುಂಬಾರಿಗೆ ಏನಂತ ಕರೀತಾರೆ ಅಂತ ನೋಡಿದರೆ ಸಮಾಜದಲ್ಲಿ ಕುಂಬಾರ ಜಾತಿದವನಂತ ಕರೀತಾರೆ. ಹಾಗೆ ರಾಜವಂಶದಲ್ಲಿ ಹುಟ್ಟಿರುವಂಥ ಜನರಿಗೆ ಏನಂತ ಕರೀತಾರೆ ಅಂತ ನೋಡಿದರೆ ಅವನು ರಾಜಕುಲದಿಂದ ಬಂದಿರುವಂಥವನಂತ ಕರೀತಾರೆ, ಅವನು ರಾಜವಂಶದ ಜಾತಿ ಅಂತ ಕರೀತಾರೆ. ಇದು ಮನುಷ್ಯರು ಅವರಿಗೆ ತಕ್ಕಂಥ ರೀತಿಯಲ್ಲಿ, ಅವರಿಗೆ ಅನುಕೂಲ ಆಗುವಂಥ ತಕ್ಕಂಥ ರೀತಿಯಲ್ಲಿ ಇಟ್ಕೊಂಡಿರುವಂಥದ್ದು.
ಇದು ದೇವರು ಮಾಡಿರುವಂಥ ಜಾತಿ ಅಲ್ಲ. ಆ ಜಾತಿಯಲ್ಲಿ ಈಗ ಕುಂಬಾರ ಜಾತಿ ಇದೆ, ಬೇರೆ ಬೇರೆ ಜಾತಿಗಳಿದ್ದಾವೆ ನಮ್ಮ ಭಾರತ ದೇಶದಲ್ಲಾಗಿರ್ಬೋದು, ಆಂಧ್ರ, ಮಹಾರಾಷ್ಟ್ರ ಎಲ್ಲ ಪ್ರತಿಯೊಂದು ಕಡೆಯಲ್ಲೂ ಅವರವ್ರದ್ದು ಗುಂಪಾಗುತ್ತೆ. ಈಗ ಕುಂಬಾರ ಜಾತಿ ಅಂದರೆ ಕುಂಬಾರದೊಂದು ಜಾತಿ ಇರುತ್ತೆ. ನಾ ಉದಾಹರಣೆ ಹೇಳ್ತಾರೆ ಒಂದು ಪ್ರಿಯರೇ, ಈಗ ನಾಯಕನ ಜಾತಿ ಅಂತ ಉಂಟು, ಕೊಂಕಣಿ ನಾಯಕ ನಾಯಕ ಅಂತ ಇದ್ದಾರೆ, ಅವರ ಜಾತಿ ಬೇರೆ. ಅಂದರೆ ಜಾತಿ ಒಳಗಡೆ ಏನಾಗಿದೆ ಅಂತ ಹೇಳಿದ್ರೆ ಕುಲ ಅಂತ ಬಂದಿದೆ. ಜಾತಿ ಮಧ್ಯದ ಒಳಗಡೆ ಕುಲ ಅಂತ ಬಂದಿದೆ. ಈ ಕುಲದಿಂದ ಏನಾಗಿದೆ ಅಂತ ನೋಡಿದಾಗ ಆ ಕುಲಕ್ಕೆ ಒಬ್ಬ ದೇವತೆ ಅಂತ ಸ್ಥಾಪನೆ ಮಾಡಿಕೊಂಡಿದ್ದಾರೆ ನಮ್ಮದರಲ್ಲಿ. ನಮ್ಮ ಜಾತಿ ಶ್ರೇಷ್ಠ, ನಮ್ಮ ಕುಲ ಶ್ರೇಷ್ಠ ಅನ್ನೋದನ್ನು ಅಲ್ಲಿ ನಾವು ಕಾಣ್ತೀವಿ ಸಮಾಜದಲ್ಲಿ. ಆದರೆ ಈ ಕುಲ, ಜಾತಿ, ಮತ ಭೇದ ಭಾವ ಇಲ್ಲದನೆ ಓನ್ಲಿ ವಿಶ್ವಾಸ ನಂಬಿಕೆಯಿಂದ ಜೀವಿಸುತ್ತಿರುವಂಥದ್ದು ಕ್ರೈಸ್ತರು. ಈ ಕುಲಕ್ಕೂ ಜಾತಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಕ್ರಿಶ್ಚಿಯನ್ಸ್ನವರಿಗೆ. ಹಾಗಾಗಿ ಕುಲ ಅಂದ ತಕ್ಷಣ ಆ ಕುಲದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಮತವನ್ನು ಸ್ಥಾಪನೆ ಆಗತ್ತೆ. ಕುಲ, ಜಾತಿ, ಮತ. ಮತ ಅಂದರೆ ಹೇಗೆಪ್ಪ ಅಂತ ಹೇಳಿದ್ರೆ ನನ್ನ ಜಾತಿ ಶ್ರೇಷ್ಠವಾದಂಥದ್ದು. ಮತದ ಮಧ್ಯದಲ್ಲಿದ್ದಂಥ ನಾವು ಉದಾಹರಣೆನ ನೋಡ್ಬೋದಾದ್ರೆ ಪ್ರಿಯರೇ, ಬೈಬಲಲ್ಲಿ ನೋಡೋದಾದ್ರೆ ಮತ್ತೊಂದು ಬರೆದ ಸುವಾರ್ತೆ ಅದೇ ಇಪ್ಪತ್ತ ಮೂರು ವಾಕ್ಯ ಹದಿನೈದರಲ್ಲಿ ಏನಂತ ಹೇಳ್ತಾ ಇದ್ದಾರೆ ಅಂದರೆ, ಯೇಸು ಕ್ರಿಸ್ತರೇ ಹೇಳ್ತಾ ಇರುವಂಥದ್ದು, ಕಪಟ ಧರ್ಮಶಾಸ್ತ್ರಿಗಳೇ ಮತ್ತು ಪರಿಸರೇ, ನಿಮಗೆ ಧಿಕ್ಕಾರ. ಕೇವಲ ಒಬ್ಬ ವ್ಯಕ್ತಿಯನ್ನು ಮತಾಂತರಗೊಳ್ಳುವುದಕ್ಕಾಗಿ ಜನನೆಲಗಳನ್ನು ಸುತ್ತಿ ಬರುತ್ತೀರಿ. ಮತಾಂತರಗೊಂಡ ಬಳಿಕವಾದರೂ ಅವನು ನಿಮಗಿಂತಲೂ ಇಮ್ಮಡಿ ನರಕಕ್ಕೆ ಗುರಿಯಾಗುವಂತೆ ಮಾಡುತ್ತೀರಿ. ಅಂದರೆ ಇದು ಯೇಸು ಕ್ರಿಸ್ತರು ಇಲ್ಲಿ ಹೇಳ್ತಿರುವಂಥ ವಿಷಯ ಏನಂದ್ರೆ, ಒಬ್ಬ ಯಹೂದ್ಯರಿಗೆ ಹೇಳ್ತಾ ಇರುವಂಥದ್ದು ಯೇಸು ಕ್ರಿಸ್ತರು. ಯಹೂದ್ಯರು ಏನು ಮಾಡ್ತಾ ಇದ್ರು ಅಂದ್ರೆ ಮತಾಂತರ ಮಾಡ್ತಾ ಇದ್ರು ಅಂತ ಹೇಳ್ತಾ ಇದ್ರು. ಒಬ್ಬ ವ್ಯಕ್ತಿ ಮತಾಂತರ ಮಾಡಿಕೊಂಡ ನಂತರ ಮತಾಂತರದಲ್ಲಿದ್ದಂಥ ವ್ಯಕ್ತಿಯನ್ನು ಎರಡರಷ್ಟು ನರಕಕ್ಕೆ ಅವರನ್ನು ಗುರಿ ಮಾಡ್ತೀರ ಅನ್ನುವಂಥದ್ದು ಯೇಸು ಕ್ರಿಸ್ತರು ಇಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಅಂದ ಮೇಲೆ ಯೇಸು ಕ್ರಿಸ್ತರ ಹಿಂಬಾಲಕರಾದಂಥ ನಾವು ಯಾವಾಗ ದೀಕ್ಷಾಸ್ನಾನ ತೆಗೆದುಕೊಂಡು ದೇವರಿಗೋಸ್ಕರ ನಾವು ಸಿದ್ಧರಾಗ್ತೀವೋ ಅವನ ಹತ್ರ ಪಾಪ ಇರುವುದಿಲ್ಲ, ದ್ವೇಷ ಇರುವುದಿಲ್ಲ, ಕಪಟತನ ಇರುವುದಿಲ್ಲ, ಮೋಸ ಇರುವುದಿಲ್ಲ, ವಂಚನೆ ಇರುವುದಿಲ್ಲ, ಮತ ಮಾಡುವಂಥ ಮತಂತ್ರ ಆಗೋದಿಲ್ಲ ಯೇಸು ಕ್ರಿಸ್ತರಿಗೆ. ಇದು ಯಾವುದನ್ನು ಮಾಡದನೆ ತನ್ನನ್ನು ತಾನೇ ತಗ್ಗಿಸಿಕೊಂಡು ಬಾಳುವಂಥವನು ಅವನು ನಿಜವಾದ ಯೇಸು ಕ್ರಿಸ್ತನ ಹಿಂಬಾಲಕ. ಒಂದ್ ವೇಳೆ ಮತಾಂತರ ಮಾಡ್ತಾ ಇದ್ದಾರಂತಂದ್ರೆ ಇದಕ್ಕೆ ಕಾನೂನಿದೆ ಪ್ರಿಯರೇ. ಮತಾಂತರ ಮಾಡ್ತಾ ಇದ್ದಾರೆ ಅಂದ್ರೆ ಕ್ರೈಸ್ತರು ಕಾನೂನಿದೆ ಅದಕ್ಕೆ. ಮತಾಂತರ ಅಂದ್ರೆ ಇದು ಯೇಸು ಕ್ರಿಸ್ತರಿಗೆ ಹಿಡಿಸದಾದಂಥ ಪದ. ಕ್ರಿಶ್ಚಿಯನ್ಸ್ ಅಂದ ಮೇಲೆ ಯೇಸು ಕ್ರಿಸ್ತರ ತತ್ವಗಳನ್ನು ಪರಿಪಾಲನೆ ಮಾಡಿ ತನ್ನನ್ನು ತಾನೇ ತಗ್ಗಿಸಿಕೊಂಡಂಥವನು ಅವನು ನಿಜವಾದ ಕ್ರೈಸ್ತನು. ಒಂದು ವೇಳೆ ಕ್ರೈಸ್ತ ನಿನ್ನ ತತ್ವಗಳನ್ನು ಪರಿಪಾಲನೆ ಮಾಡ್ತೀಯ ಅಂದ್ರೆ ನಿನಗೆ ಈ ಲೋಕದಲ್ಲಿ ಕಷ್ಟವಿದೆ, ದುಃಖವಿದೆ, ಚಿ ಸಮಸ್ಯೆಗಳಿದ್ದಾವೆ, ಇದನ್ನೆಲ್ಲ ನೀನು ಎದುರಿಸ್ಬೇಕಾಗತ್ತೆ. ಯಾವಾಗ ಯೇಸು ಕ್ರಿಸ್ತ ನೀನು ಅರ್ಥ ಮಾಡ್ಕೊಂಡಿದ್ದೆಲ್ಲ ಆವಾಗ ನಿನ್ನ ನೀನೇ ತಗ್ಗಿಸಿಕೊಂಡು ಇನ್ನೊಬ್ಬರ ಆತ್ಮವನ್ನು ಕಾಪಾಡೋದಕ್ಕೋಸ್ಕರ ನೀನು ಸಿದ್ಧನಾಗಬೇಕು. ಇದು ಯೇಸು ಕ್ರಿಸ್ತರ ಹಿಂಬಾಲಕರ ಮಕ್ಕಳು ಪ್ರಿಯರೇ.
ನಾನೊಂದು ವಿಡಿಯೋ ನೋಡಿದ್ದೀನಿ. ಯಾವ ವಿಡಿಯೋ ಅಂದರೆ, ಒಬ್ಬ ಸ್ವಾಮೀಜಿಯವರು ಒಂದು ಮಾತು ಹೇಳ್ತಾರೆ. ಏನಂದರೆ, ಎಲ್ಲೆಲ್ಲಿ ಕ್ರಿಶ್ಚಿಯನ್ಸ್ನವ್ರು ಸಿಗುತ್ತಾರೋ, ಎಲ್ಲೆಲ್ಲಿ ಮುಸಲ್ಮಾನರು ಸಿಗುತ್ತಾರೋ ಅವರನ್ನು ಕೊಂದು ಹಾಕ್ರಿ, ಕೊಚ್ಚಾಕ್ರಿ ಅನ್ನುವಂಥ ಆದೇಶ. ನಮ್ಮ ಭಾರತ ದೇಶದಲ್ಲಿ ಇರುವಂಥ ಒಬ್ಬ ಸ್ವಾಮೀಜಿಯವರು ಈ ರೀತಿ ಮಾತಾಡ್ತಾ ಇದ್ದಾರೆ.
ಧರ್ಮ ಒಂದೇ, ಅದು ಸನಾತನ ಧರ್ಮ, ಇನ್ಯಾವುದು ಧರ್ಮ ಅಲ್ಲ. ಅವೆಲ್ಲ ಗುಂಪು, ದುಷ್ಟರ ಗುಂಪುಗಳು ಅಷ್ಟೇ. ಅವ್ರು ಯಾರೇ ಇರಲಿ ಆ ಗುಂಪಿನವರನ್ನು ಸರ್ವನಾಶ ಆಗಬೇಕು ಅವರು. ಇದನ್ನು ನಾನು ಹೇಳ್ತಾ ಇದ್ದೀನಿ. ಅವರು ಕ್ರಿಶ್ಚಿಯನ್ ಗುಂಪು ಇರ್ಬೋದು, ಮುಸ್ಲಿಂ ಗುಂಪು ಇರ್ಬೋದು, ಈ ಗುಂಪುಗಳನ್ನೆಲ್ಲ ಸರ್ವನಾಶ ಮಾಡಿ ನೀವೆಲ್ಲ ತಯಾರಾಗಿ, ಒಬ್ಬೊಬ್ಬರು ಖಡ್ಗ ಹಿಡ್ಕೊಂಡು ತಯಾರಾಗಿ, ಏನೂ ತೊಂದರೆ ಇಲ್ಲ. ಈಗಿನ ವರ್ತಮಾನದಲ್ಲಿ ಏನೇನು ಆಯುಧ ಇದೆ ಅದನ್ನೇ ಹಿಡಿದು ತಯಾರಾಗಿ, ಏನು ಪ್ರಶ್ನೆನೇ ಬರಲ್ಲ ಅಲ್ಲಿ. ದುಷ್ಟರನ್ನು ದೂರ ಮಾಡಲಿಕ್ಕೇ, ದುಷ್ಟರನ್ನು ನಾಶ ಮಾಡಲಿಕ್ಕೇ ಹಿಂದೂ ಧರ್ಮ ಇರೋದು. ದುಷ್ಕೃತಂ ಹಿನೋತಿ ಇತಿ ಹಿಂದೂ, ಹಿಂದೂ ಧರ್ಮದ ಹಿಂದೂಗಳು ಅಂತಂದ್ರೆ ಈ ಥರ ದುಷ್ಟರನ್ನ ಯಾವುದೇ ಕರುಣೆ ಇಲ್ಲದೆ ಕೊಚ್ಚಿ ಹಾಕಿ, ಪ್ರಶ್ನೆ ಇಲ್ಲ. ಖಂಡಿತ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಯಾಕಂದರೆ ಅವರು ನಮ್ಮ ಧರ್ಮಕ್ಕೆ ಸಂಕಟ ತರುವವರು, ಕಂಟಕರು. ಹಾಂ, ನಮ್ಮ ದೇಶ ಧರ್ಮವನ್ನು ಗೌರವವಾಗಿ ಇರ್ಲಿಕ್ಕೆ ಬಿಡಲ್ಲ, ಶಾಂತಿಯಿಂದ ಇರ್ಲಿಕ್ಕೆ ಬಿಡಲ್ಲ. ಇವರನ್ನು ಕಂಡಲ್ಲೇ ಕೊಚ್ಚಿ, ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಏನು ದಯಬೇಡ, ಕೊಚ್ಚಿ ಹಾಕಿ. ಇವರೇ ದೈತ್ಯರು, ಇವರೇ ದುಷ್ಟರು, ಇವರೇ ರಾಕ್ಷಸರು, ತಿಳಿತಾ? ಒಬ್ಬರನ್ನು ಬಿಡಬೇಡಿ. ಇಡೀ ಪ್ರಪಂಚದಲ್ಲಿ ಕರೆ ಕೊಡ್ತಾ ಇದ್ದೀನಿ, ಒಬ್ಬರು ಉಳಿಬಾರ್ದು. ಸನಾತನ ಧರ್ಮವೇ ಧರ್ಮ, ಇನ್ಯಾವುದು ಧರ್ಮವೇ ಅಲ್ಲ. ಈ ಗುಂಪುಗಳನ್ನು ಸರ್ವನಾಶ ಮಾಡಿ, ಒಬ್ಬೊಬ್ಬರು ಸಾವಿರ ಸಾವಿರ ಜನರನ್ನು ಹೊಡೆದಾಕಿ, ಏನು ಪಾಪ ಬರಲ್ಲ.
ಈ ರೀತಿ ಮಾತಾಡುವಾಗ ಈ ನಾವು ಇವ್ರ ಬಗ್ಗೆ ಹೇಗೆ ಹೇಳಬೇಕಂತ ನಮಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಸಮಾಜದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಇಂಥ ವಿಡಿಯೋನ ಹಾಕಿ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಕಾನೂನು ಏನಾದರೂ ಕ್ರಮ ಕೈಗೊಂಡಿದೆ ಅಂತ ನೋಡಿದಾಗ ಕಾನೂನು ಏನೂ ಕ್ರಮ ಕೈಗೊಂಡಿಲ್ಲ, ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದೆ. ಅದೇ ಒಬ್ಬ ಕ್ರಿಶ್ಚಿಯನ್ಸ್ ಹೋಗಿ ಒಂದು ಕರಪತ್ರಿಕೆಯನ್ನು ಕುಡಿ ನೋಡುವ, ಮೀಡಿಯಾದವರೆಲ್ಲ ಎದ್ದು ನಿಂತು ಹೇಳ್ತಾರೆ, ಏನಂತ ಗೊತ್ತಾ, ಮತಾಂತರ ಮಾಡೋಕ್ಕೆ ಬಂದಿದ್ದಾನೆ ಇವನು ಅಂತ ಹೇಳಿ ಅವನನ್ನು ಜೈಲಿಗೆ ತಟ್ಟುವಂಥ ಪ್ರಯತ್ನ ಪಡ್ತಾರೆ. ಆದರೆ ಒಂದು ವೇಳೆ ಮತಾಂತರ ಮಾಡೋದಾದ್ರೆ ಯೇಸು ಕ್ರಿಸ್ತರಿಗೆ ಹಿಡಿಸದಂಥ ಪದ ಇದೆ. ಆದರೆ ಒಬ್ಬ ವ್ಯಕ್ತಿ ನಮ್ಮ ಸಮಾಜ ಸೋಷಿಯಲಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಕೊಂದಾಕ್ರಿ ಕೊಚ್ಚಾಕ್ರಿ ಅಂತ ಹೇಳ್ತಾ ಇದ್ದಾನಲ್ಲ, ಇವ್ರ ಬಗ್ಗೆ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ, ಇವ್ರ ಬಗ್ಗೆ ಯಾಕೆ ಮೀಡಿಯಾದವರು ಹೇಳ್ತಾ ಇಲ್ಲ? ಭಾರತ ದೇಶದಲ್ಲಿ ಸೊ ಬ್ರಿಟಿಷರ ಆಳ್ವಿಕೆ ಸಮಯದಲ್ಲಿ ನಾವು ಮತದ ನಾವು ಬ್ರಿಟಿಷರ ಆಳ್ವಿಕೆಯ ಸಮಯದಲ್ಲಿ ಗುಲಾಮರಾಗಿದ್ದೀವಿ. ಈಗ ನಮ್ಮ ಭಾರತ ದೇಶದಲ್ಲಿ ಈ ರೀತಿ ಒಬ್ಬ ಸ್ವಾಮೀಜಿಯರು ಆದೇಶನ ಹೊರಡುವ ಹೊರಡಿಸುವಾಗ ನಾವು ಗುಲಾಮರಾಗಿದ್ದೀವ ಅಥವಾ ಭಯದಲ್ಲಿ ಬದುಕ್ತಾ ಇದ್ದೀವ, ನಾವು ಸ್ವತಂತ್ರವಾಗಿದ್ದೀವ ಅನ್ನುವಂಥದ್ದು ಇದು ಜನರೇ ಇದಕ್ಕೆ ಉತ್ತರ ಕೊಡಬೇಕು. ಯಾಕೆಂದ್ರೆ ಕೊಂದಾಕ್ರಿ ಕೊಚ್ಚಾಕ್ರಿ ಅಂತ ಹೇಳಕ್ಕೆ ಇದನ್ನು ಕುರಿನ ಕೋಳಿನ? ಏನು ಸ್ವಾಮೀಜಿಯವರು ಏನು ಮಾತಾಡ್ತಾ ಇದ್ದೀರಾ ಸಮಾಜದಲ್ಲಿ ನೀವು?
ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ಏಳಿರಿ ಎದ್ದೇಳಿರಿ ಹಿಂದೂ ಮುಸಲ್ಮಾನು ಕ್ರೈಸ್ತರೇ, ನಮ್ಮ ಭಾರತ ದೇಶಕ್ಕಾಗಿ ಹೋರಾಡಿರಿ ಅನ್ನುವಂಥ ಸಂದೇಶವನ್ನು ಸ್ವಾಮಿ ವಿವೇಕಾನಂದರು ಕೊಡ್ತಾರೆ. ಅಂದ್ರೆ ಅಲ್ಲಿ ಮುಸಲ್ಮಾನನು ಇದ್ದ, ಕ್ರಿಶ್ಚಿಯನ್ಸು ಇದ್ದ, ಹಿಂದೂನು ಕೂಡ ಇದ್ದ, ನಮ್ಮ ಭಾರತ ದೇಶವನ್ನು ಸ್ವತಂತ್ರ ಪಡಿಸೋಕ್ಕೋಸ್ಕರ. ಅಂದ ಮೇಲೆ ಭಾರತ ದೇಶದಲ್ಲಿ ಹುಟ್ಟಿರುವಂಥ ಪ್ರತಿಯೊಬ್ಬ ಪ್ರಜೆನೂ ಕೂಡ ಅವನು ಭಾರತೀಯನಾಗಿರ್ತಾನೆ. ಅಂದ ಮೇಲೆ ನಮ್ಮ ಭಾರತ ದೇಶದ ಮಕ್ಕಳಿಗೆ ದ್ರೋಹ ಬಗೆತಿರುವಂಥವ್ರು ನೀವು ನಿಜವಾಗಲೂ ಭಾರತೀಯರ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ ಸ್ವಾಮೀಜಿ ಅವರೇ. ಪ್ರಿಯರೇ, ಇದೇ ರೀತಿ ಮತಾಂತರದ ಇವ್ರದ್ದೆಲ್ಲ ನಾವು ಪ್ಲ್ಯಾನ್ ಮಾಡ್ಬೇಕು. ಇವ್ರ ಹಿಂದೆ ನಾವು ಏನು ನಡೀತಾ ಇದೆ ಅಂತ ನೋಡಿದಾಗ ಇದು ಆ್ಯಕ್ಚುಲಿ ಇವರು ಧರ್ಮಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರಾ, ರಾಜಕೀಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರಾ, ಯಾವುದಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ ಅಂತ ನನಗೈತೆ ಗೊತ್ತಿಲ್ಲ. ಆದರೆ ನಮಗೆ ಕಲಿಸ್ಕೊಟ್ಟಿರುವಂಥ ಪ್ರಕಾರ ಸನಾತನ ಧರ್ಮ ಏನಂತ ಹೇಳ್ತದಂದ್ರೆ ಸರ್ವ ಜನ ಸುಖಿಯೋ ಭವ ಅಂತ ಇದೆ. ಸರ್ವ ಧರ್ಮವನ್ನು ಗೌರವಿಸು, ಸರ್ವರನ್ನು ಪ್ರೀತಿಸು ಅನ್ನುವಂಥ ಸಂದೇಶವನ್ನು ಸನಾತನ ಧರ್ಮ ಕೊಡವೆ. ಹಾಗಾಗಿ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ, ನನ್ನನ್ನು ಆಶೀರ್ವದಿಸಲಿ. ಧನ್ಯವಾದಗಳು.